ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರೇ ಹಾಗೂ ನಾಯಕರೇ, ಇವತ್ತಿನ ದಿವಸ ಸೋನಿಯಾ ಗಾಂಧಿ ಅವರು ಇರ್ಬೋದು, ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರು, ರಾಹುಲ್ ಗಾಂಧಿ ಅವರು ನಮ್ಮ ಬೆಂಗಳೂರು ಕೇಂದ್ರಕ್ಕೆ ಸನ್ಮಾನ್ಯ ಮನ್ಸೂರ್ ಅಲಿ ಖಾನ್ ಅವರನ್ನ ಒಬ್ಬ ಅಭ್ಯರ್ಥಿನಾಗಿ ಮಾಡಿದ್ದಾರೆ. ಅತ್ಯಂತ ಈಗಾಗಲೇ ಮಲ್ಲೇಶ್ ಅವರು ಹೇಳ್ತಾ ಇದ್ರು ಯುವಕ ಅಂತೇಳಿ. ಬಹಳ ಯಾಕೆಂದ್ರೆ ಮನ್ಸೂರ್ ಅಲಿ ಖಾನ್ ನಾನು ಬಹಳ ವರ್ಷದಿಂದ ನೋಡ್ತಾ ಇದ್ದೀನಿ. ಅವ್ರು ಯಾವುದೇ ಒಂದು ಕಾಂಗ್ರೆಸ್ ಪಕ್ಷ ಒಂದು ಕೆಲಸ ಕೊಟ್ರೆ, ಈಗ ಕೆಪಿಸಿಸಿ ನಲ್ಲಿ ಮೀಡಿಯಾ ಸೆಲ್ ಇದ್ರು, ಸೋಷಿಯಲ್ ಮೀಡಿಯಾದಲ್ಲಿದ್ರು, ಬಹಳ ಒಳ್ಳೆ. ಯಾಕೆಂದ್ರೆ ಸೋಷಿಯಲ್ ಮೀಡಿಯಾ ಅಂದ್ರೆ ಬರೀ ಬಿಜೆಪಿಗೆ ಸೀಮಿತವಾಗಿತ್ತು ಕೆಲವು ವರ್ಷಗಳ ಹಿಂದೆ. ಅವ್ರು ಮನ್ಸೂರ್ ಅಲಿ ಖಾನ್ ಅವರು ಕೆಪಿಸಿಸಿ ಮೀಡಿಯಾ ಸೆಲ್ ತಗೊಂಡ್ಮೇಲೆ ಎಲ್ಲ ಕಡೆ ಇಡೀ ದೇಶದಲ್ಲಿರ್ಬೋದು, ನಮ್ಮ ರಾಜ್ಯದಲ್ಲಿರ್ಬೋದು, ಬಹಳ ಚೆನ್ನಾಗಿ ಸೋಷಿಯಲ್ ಮೀಡಿಯಾದಲ್ಲೂ ಕಾಂಗ್ರೆಸ್ ಬಗ್ಗೆ ಅನೇಕ ಪ್ರಚಾರಗಳು ಬರ್ತಾ ಇತ್ತು. ಅದರಿಂದ ಯಾವುದೇ ಕೆಲಸ ಕೊಟ್ಟರು ಮನ್ಸೂರ್ ಅಲಿ ಖಾನ್ ಅವ್ರಿಗೆ ಶಿರಸಾವಹಿಸಿ ಮಾಡ್ತಾ ಇದ್ರು. ಅವರು ಮ್ಯಾನ್ ಆಫ್ ಆಕ್ಷನ್, ಮಾತು ಕಡಿಮೆ ಇರ್ಬೋದು, ಕೆಲಸ ಜಾಸ್ತಿ. The man of action ಅಂದ್ರೆ ಕೆಲಸ ಕಾರ್ಯಗತ ಮಾಡಿ ತೋರಿಸ್ತಾರೆ. ಆ ತರ ಅವ್ರನ್ನ ನಮ್ಗೆ ಅಭ್ಯರ್ಥಿ ಕೊಟ್ಟಿದ್ದಾರೆ. ಏನ್ ಗಾಂಧಿನಗರ ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ 7 ವಾರ್ಡ್ಗಳು ಬರ್ತದೆ. 7 ವಾರ್ಡ್ಗಳಲ್ಲಿ ಈಗಾಗಲೇ ಇದು ಚುನಾವಣೆ ಇಲ್ಲ, ಇನ್ನ ಬಿಬಿಎಂಪಿ ಈ ಚುನಾವಣೆ ಆದ ನಂತರ ಬಿಬಿಎಂಪಿ ಚುನಾವಣೆ ಬರ್ತದೆ. ಹಾಗಾಗಿ ಎಲ್ಲ ಏನ್ ಕಳೆದ ಚುನಾವಣೆಯಲ್ಲಿ 14ರಲ್ಲಿ ಏನ್ ಬಂದಿತ್ತು ಪಾರ್ಲಿಮೆಂಟ್ ಅಲ್ಲಿ, 19ರಲ್ಲಿ ಬಂದಿತ್ತು ನಮ್ಮ ರಿಜ್ವಾನ್ ಅರ್ಷದ್ ಅವರು ಮಾಡಿದಾಗ ಕಳೆದ ಕೆಲವೇ ಸುಮಾರು 70,000 ಅಂತರದಲ್ಲಿ ಮಾತ್ರ ಸೋತಿದ್ರು ಅವರು.
ಮನ್ಸೂರ್ ಅಲಿ ಖಾನ್ ಅವರಿಗೂ ಮತ್ತು ವೇದಿಕೆ ಮೇಲಿರುವ ಎಲ್ಲ ಗಣ್ಯರಿಗೂ ಮತ್ತು ನಮ್ಮ ಎಲ್ಲ ಕಾರ್ಯಕರ್ತರಿಗೂ, ನಮ್ಮ ಅಣ್ಣ ತಮ್ಮಂದಿರಿಗೂ, ಅಕ್ಕ ತಂಗಿಯರಿಗೂ ಈ ವೇಳೆಯ ಶುಭಾಶಯಗಳು. ಏನ್ ನಾವು ಇವಾಗ ಚುನಾವಣೆ ಎದುರ್ಕೊಳ್ತಾ ಇದ್ದೀವಿ ಅಂದ್ರೆ ಬಿಜೆಪಿಗೆ ಭಯ ಬಂದ್ಬಿಟ್ಟಿದೆ. ಯಾಕಂದ್ರೆ ನಾವು ಸ್ಟೇಟಲ್ಲೇ ಇಷ್ಟೊಂದು 5 ಕಾರ್ಯಕ್ರಮಗಳನ್ನ ಎಷ್ಟು ಸಕ್ಸಸ್ಫುಲ್ ಆಗಿ ಮಾಡಿದೀವಿ ಅಂತ ಅವ್ರಿಗೆ ಗೊತ್ತು. ನಮಗೆ ಸೆಂಟ್ರಲ್ ಇಂದ ಬರುವ ಎಲ್ಲ ಫಂಡ್ಗಳನ್ನ ನಿಲ್ಲಿಸಿದ್ದಾರೆ. ಇದೇ ಹಿಂಗ್ ಮಾಡಿ ಮುಗಿಸಿದಾರಲ್ಲ, ಇನ್ನು ಅಲ್ಲಿ ಬಂದ್ಬಿಟ್ರೆ ಇನ್ನೇನಾಗುತ್ತೆ, ನಾವೆಲ್ಲ ಹೋಗ್ಬೇಕು ಅಂತ. ಒಬ್ಬ ಕಣ್ಣಲ್ಲಿ ಭಯ ಬಂದಿದೆ ಅಂದ್ರೆ, ಒಬ್ಬ ವ್ಯಕ್ತಿನ ನೋಡಿ ಅವ್ರು ಬೆಳೆಯೋದು ನೋಡಿ ಭಯ ಬಂದಿದೆ ಅಂದ್ರೆ ಅವರು ಇನ್ನೂ ಹೆಚ್ಚಿನ ಗೆಲ್ತಾ ಇದ್ದಾರೆ ಅಂತ ಅರ್ಥ. ಸೊ ನಾವು ದಿನೇಶ್ ಗುಂಡೂರಾವ್ ಸಾಹೇಬರಿಗೆ ಯಾವ ತರ ಕೆಲಸ ಮಾಡಿ ಅವ್ರನ್ನ ಗೆಲ್ಸಿದ್ವೋ ಅದೇ ರೀತಿಯಾಗಿ ನಮ್ಮ ಮನ್ಸೂರ್ ಅಲಿಖಾನ್ ಸಾಹೇಬರನ್ನು ತುಂಬಾ ಹೆಚ್ಚಿನ ಮತದಿಂದ ಗೆಲ್ಲಿಸ್ಬೇಕು. ನಮ್ಮ ಪಕ್ಷದಲ್ಲಿರುವ ಎಲ್ಲಾ ಕಾರ್ಯಕ್ರಮಗಳು ಬಂದಿದೆ ಅಂತ ಎಲ್ಲರೂ ಹೇಳಿದ್ದಾರೆ. ಪುನಃ ಪುನಃ ಅದನ್ನೇ ಮಾತಾಡಕ್ಕೆ ಇಷ್ಟಪಡಲ್ಲ. ನಾವು ಹೆಣ್ಮಕ್ಳೆಲ್ಲ ತುಂಬಾ ಸಂತೋಷವಾಗಿದ್ದೀವಿ. ಯಾಕಂದ್ರೆ ನಮ್ಮ ಮನೆಯಲ್ಲಿರೋ ಮಕ್ಕಳಿಗೆ, ನಮ್ಮ ಜೊತೆಯಲ್ಲಿರೋರ್ಗೆ ಎಲ್ರಿಗೂ ಹೊಟ್ಟೆ ತುಂಬಾ ಊಟ ಕೊಡ್ತಾ ಇದ್ದೀವಿ. ಅವ್ರು ಸಂತೋಷವಾಗಿದ್ರೆ ನಾವೆಲ್ಲ ಸಂತೋಷವಾಗಿರೋ ತರ ಅರ್ಥ. ಹಾಗಾಗಿ ನಾವು ಹೆಣ್ಮಕ್ಳೆಲ್ಲ ಸೇರಿ ಇನ್ನೂ ಹೆಚ್ಚಾಗಿ ಈ ಚುನಾವಣೆಯಲ್ಲಿ ಸಾಹೇಬ್ರನ್ನ ಗೆಲ್ಲಿಸ್ಬೇಕು ಅಂತ ನಾವೆಲ್ಲ ಕಷ್ಟಪಟ್ಟು ಶ್ರದ್ಧೆಯಿಂದ ಕೆಲಸ ಮಾಡಿ ಅವ್ರನ್ನ ಗೆಲ್ಲಿಸ್ಬೇಕು, ಗೆಲ್ಲಿಸ್ತೀವಿ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲರ ನೆಚ್ಚಿನ ನಾಯಕರು, ಮಾಜಿ ಕೆಪಿಸಿಸಿ ಅಧ್ಯಕ್ಷರು, ಎಐಸಿಸಿಯ ಪ್ರಧಾನ ಕಾರ್ಯದರ್ಶಿಗಳು, ಈ ರಾಜ್ಯದ ಕುಟುಂಬ ಮತ್ತು ಆರೋಗ್ಯ ಸಚಿವರು ಆದಂತಹ ಸನ್ಮಾನ್ಯ ದಿನೇಶ್ ಗುಂಡೂರಾವ್ ಸಾಹೇಬ್ರವರೇ, ಇವತ್ತಿನ ಕೇಂದ್ರ ಬಿಂದು ಈ ಕೇಂದ್ರದ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾದಂತ ಇನ್ನೊಬ್ಬ ನಾಯಕರಾದಂತಹ ಮನ್ಸೂರ್ ಅಲಿಖಾನ್ ರವರೇ, ವೇದಿಕೆಯ ಮೇಲಿರ್ತಕ್ಕಂಥ ನಮ್ಮ ಈ ಕೇಂದ್ರದ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದಂತಹ ಗೌತಮ್ ರವರೇ, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಬ್ಲಾಕ್ ಅಧ್ಯಕ್ಷರುಗಳೇ, ಮಾಜಿ ನಮ್ಮ ಎಲ್ಲ ಎಕ್ಸ್ ಕಾರ್ಪೊರೇಟರ್ಗಳವರೇ, ಶೇಖರ್ ಅವರೇ, ಇನ್ನಿತರ ಎಲ್ಲ ಕೆಪಿಸಿಸಿ ಪದಾಧಿಕಾರಿಗಳೇ, ನನ್ನನ್ನ ದಿನೇಶ್ ಗುಂಡೂರಾಯರ ಸಾಹೇಬರ ರೆಕಮೆಂಡೇಶನ್ ಮೇಲೆ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಕೆಪಿಸಿಸಿಯ ಅಧ್ಯಕ್ಷರು ನನ್ನನ್ನ ಬಿಬಿಎಂಪಿ ಇಂಪ್ಲಿಮೆಂಟೇಷನ್ ಕಮಿಟಿಗೆ ಅಧ್ಯಕ್ಷರನ್ನ ಮಾಡಿದ್ದಾರೆ. ಹಾಗಾಗಿ ಈ ಮುಖಾಂತರ ನಾನು ದಿನೇಶ್ ಗುಂಡೂರಾಯರಿಗೆ ವಂದನೆಗಳನ್ನ ಸಲ್ಲಿಸ್ತೇನೆ. ಹೀಗಾಗಿ ಇಲ್ಲಿ ಇವತ್ತು ಏನು ಇಲ್ಲಿ ಉಮೇಶ್ ಅಧ್ಯಕ್ಷರಾಗಿದ್ದಾರೆ, 14 ಜನ ಏನಿದ್ದೀರಾ ನೀವು ಈ ಯೋಜನಾ ಸಮಿತಿಯ ಸದಸ್ಯರುಗಳು ಪ್ರತಿಯೊಂದು ಮನೆಗೆ ಹೋಗ್ಬೇಕಾಗ್ತದೆ. ನಿಮ್ಮ ಬ್ಲಾಕ್ ಅಧ್ಯಕ್ಷರುಗಳ ಜೊತೆಗೂಡಿ, ವಾರ್ಡ್ ಅಧ್ಯಕ್ಷರುಗಳ ಜೊತೆಗೂಡಿ, ಮಹಾನಗರ ಪಾಲಿಕೆಯ ಮಾಜಿ ಸದಸ್ಯರುಗಳ ಜೊತೆಗೂಡಿ ಎಲ್ಲಿ ಅವರಿಗೆ ಏನೇನು ಬೆನಿಫಿಟ್ಸ್ ಆಗಿದೆ ಪ್ರತಿಯೊಂದು ಮನೆಗೆ ಹೋಗಿ ಜ್ಞಾಪಿಸುವಂತಕ್ಕಂಥ ಕೆಲಸವನ್ನ ನಾವು ಮಾಡ್ಬೇಕಾಗ್ತದೆ. ಇವತ್ತು ಈಗ ಮರೆಯೋದು ಸಹಜ, ಎಷ್ಟೊಂದು ಫೆಸಿಲಿಟೀಸ್ ನ, ಎಷ್ಟೊಂದು ಬೆನಿಫಿಟ್ಸ್ ನ ಈ ರಾಜ್ಯ ಸರ್ಕಾರ, ನಮ್ಮ ಕಾಂಗ್ರೆಸ್ ಸರ್ಕಾರ ಕೊಡ್ತಾ ಇದೆ ಅಂತ ಅಂದ್ರೆ, ನಾನು ಅದರ ಒಂದು ಸಣ್ಣದಾದಂತ ಒಂದು ಬ್ರೀಫ್ ನ ನಾನು ಬ್ರೀಫ್ ಮಾಡ್ತೀನಿ. ಶಕ್ತಿ ಯೋಜನೆ ತಮಗೆ ಗೊತ್ತಿದೆ, ಉಚಿತವಾಗಿ ಹೆಣ್ಮಕ್ಳು ಈ ರಾಜ್ಯದ ಎಲ್ಲಾ ಕಡೆ ಉಚಿತವಾಗಿ ಪ್ರಯಾಣ ಮಾಡ್ತಕ್ಕಂಥದ್ದು. ಅಲ್ಲಿ ಸುಮಾರು ಈಗಾಗಲೇ 4 ಕೋಟಿ ಫಲಾನುಭವಿಗಳು ಈಗಾಗಲೇ ಅದನ್ನ ಉಪಯೋಗಿಸಿಕೊಂಡಿದ್ದಾರೆ. ಒಟ್ಟು ಅಮೌಂಟ್ ಖರ್ಚಾಗಿರ್ತಕ್ಕಂಥ ಅಮೌಂಟ್ 4,000 ಕೋಟಿ ರೂಪಾಯಿಗಳು. ಅಂದ್ರೆ KSRTC, BMTC ಇವೆಲ್ಲ ಅಂದ್ರೆ ಉಚಿತವಾಗಿ ಹೋಗಿರ್ತಕ್ಕಂಥದ್ದು 4,000.